ಸರಿ ಕಣ್ ಪಾರತಿ, ಬರ್ತೀನಿ. ಹುಷಾರಾಗಿ ನಿನ್ನ ಆರೋಗ್ಯ ನೀನು ನೋಡ್ಕೋ.
ಅಲ್ಲ ಕನ್ನವಿನ, ಉಳ್ಕೊ ಅಂದರೆ ಹೋಯ್ತೀನಿ ಅಂತ ಹೋಯ್ತಿದ್ಯಲ್ಲ, ಉಳ್ಕೊ, ಇನ್ನೊಂದು ಮೂರ್ನಾಲ್ಕು ದಿವಸ ಹೋಗುವಂತೆ. ಆ, ನೀನೊಬ್ಬ.
ಇರು ಪಾರತಿ, ಸುಮ್ಮನೆ ಅವರು ಕೆಲಸ ಕೆಲಸಕ್ಕೆ ಇನ್ನೊಂದ್ಸಲ ರಜೆ ಗಿಜೆ ಏನು ಕೊಡೋಕ್ಕಿಲ್ಲ, ಆಮೇಲೆ ಕೈಯ ಕೈಯ ಅಂತಾರೆ. ಸುಮ್ಮನೆ ಅವ್ರದ್ದು ಏನು ಮಾತು, ಮಾಡೋ ಕೆಲಸ ಮಾಡ್ತೀವಿ, ಸುಮ್ಮನೆ ಏನಕ್ಕೆ ಅದು ಇದು ಅನ್ಸ್ಕೋಬೇಕು? ಸುಮ್ಮನಿರು, ಇನ್ನೊಂದ್ಸಲ ಬರ್ತೀನಿ. ನೀನು ಯಾವುದ್ರ ಬಗ್ಗೆ ತಲೆಗೆಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಕಣ್ ಪಾರತಿ. ಎಲ್ಲನೂ ಯೋಚನೆ ಮಾಡಿದೆ, ಸುಮ್ಮನೆ ಯಾತಕ್ಕೆ ಯೋಚನೆ ಮಾಡಿ? ನಾನಿಲ್ವಾ? ನಾನು ಏನಾದ್ರು ಮಾಡ್ತೀನಿ. ಆ, ನೀನು ತಲೆ ಕೆಡಿಸ್ಕೊಬೇಡ. ಇನ್ನೊಂದು ತಿಂಗಳಾದಮೇಲೆ ದುಡ್ಡು ಬಿಟ್ಟು ಜೋಡಿಸ್ಕೊಂಡು ಒಂದು ಅಡ್ವಾನ್ಸು ಒಂದು ಇಪ್ಪತ್ತು ಸಾವಿರ ಸಾಕಲ್ವಾ? ಸುಮಾರಾಗಿರೋದು ಮಾಡ್ಕೊಳ್ಳೋದಲ್ವಾ? ನನಗೂ ನಿನಗೂ ಎಷ್ಟು ಬೇಕು? ಇಬ್ರಿಗೆ ಒಂದಿಷ್ಟು ಆಗ್ಲಾದ್ರೆ ಸಾಕು ಅಲ್ವಾ?
ನವೀನ, ಸುಮ್ಮನೆ ದೊಡ್ಡದೇನು ಬೇಡ, ಸುಮಾರಾಗಿರಲಿ. ನನಗೂ ನಿನ್ಗೆ ಏನು ಮಾಡೋಕ್ಕೆ, ಒಂದು ಹಾಲಾದ್ರೆ ಸಾಕು, ಒಂದು ಮ್, ಇದು ಏನೋ ಒಂದು ನೀರು ಮನೆ, ಬಾತ್ರೂಮು, ಒಂದು ಅಡುಗೆ ಮನೆ ಸಾಕು. ರೂಮ್ ಗಿಮೆ ಇದ್ದರೆ ಇರಲಿ, ಇಲ್ಲ ಅಂದ್ರೆ ಇಲ್ಲ. ಸುಮ್ಮನೆ ಏನಕ್ಕೆ ಬಾಡಿಗೆ ಕಟ್ಟಿ ಕಟ್ಟಿ ಸಾಯೋದು, ಸುಮ್ಮನೆ ದುಡ್ಡೆಲ್ಲ ಅನ್ಯಾಯ. ನಾನು ನೋಡ್ತೀನಿ, ಅವ್ವ ಅಣ್ಣವ್ರನ್ನವ್ರುವೆ ದುಡ್ಡು ಕೇಳ್ತೀನಿ, ಕೊಟ್ಟರೆ ಈಸ್ಕೊಟ್ಟನಂತೆ.
ಬೇಡ ಬೇಡ ಕಣ್ ಪಾರತಿ, ಥೂ ಚೆನ್ನಾಗಿರಕ್ಕಿಲ್ಲ. ಏನೋ ಆಗ್ಲೇ ಮಾಡಿ ತಪ್ಪು ಮಾಡ್ಬಿಟ್ಟಿವಿ, ಅದು ಇದು ಮಾಡ್ಕೊಂಡು ದುಡ್ಡು ಗಿಡ್ಡೆಲ್ಲ ಬೇಡ, ದುಡ್ಡು ಗಿಡ್ಡೆ ಬರ ಬೇಡ, ಹೋಗಿ ಬಂದು ಚೆನ್ನಾಗಿರೋದ ಕೇಳೋಕೆ ಹೋಗ್ಬೇಡ. ನೋಡಿದ್ರೇನೆ ಅಣ್ಣ ಅಂತವೂ ಇಲ್ಲ ಅನ್ನಂಗದೇ.
ಆಗಲೇ ಮಾಡಿ ಸಾಲನೆಲ್ಲ ನಿನ್ನು ತೀರ್ಸ್ತಾನೆ ಅವ್ರೆ ನವೀನ, ಇಲ್ಲ ಅಂದಿದ್ರೆ ನಾನೇ ಈಸ್ಕೊಟ್ಬಿಡಿವ್ನಿ. ಕೇಳೋನು ಈಗ ಪಾಪ ಅವರೇ ಸಂಘ ಗಿಂಗೆಲ್ಲ ತಗೊಂಡು ಅಲ್ಲಿ ಇಲ್ಲಿ ಕಿತ್ತಿ ಕಟ್ಟೋದು ಹಂಗೆಲ್ಲ ಮಾಡ್ತಾ ಕೂತವ್ರೆ. ನಾನು ಯಾವ ಬಾಯಲ್ಲಿ ನೋಡ್ತಾ ನೋಡ್ತಾ ಹೆಂಗೆ ಕೇಳನೆ? ನೀನೇ ಹೇಳು. ಅಣ್ಣನ ಮದುವೆ ಬೇರೆ ಆಯಿತು, ಅಲ್ಲೂ ವ್ಯವಸ್ಥೆ ಸಾಲ ಮಾಡ್ಕೊಂಡಿರ್ತಾರೆ. ಸುಮ್ಮನೆ ಹೆಂಗೆ ಕೇಳೋದು ಹೇಳು ನೀನೇ. ನೋಡ್ತಾ ನೋಡ್ತಾ ಬೇಕಾದ್ರೆ ಕೇಳಿದ್ರೆ ಅಣ್ಣ ಹೆಂಗಾರು ಸಹಾಯ ಮಾಡ್ತಾನೆ. ಆದ್ರೆ ನನಗೂ ಮನ್ಸು ಬರ್ತಿಲ್ಲ, ಏನು ಮಾಡಿ ನೀನು ಸಹ ಕೇಳಿ ನೋಡು.
ಏ ಬೇಡ ಬೇಡ ಇರು ಪಾರತಿ, ಅದು ಯಾಕೆ ಮಾಡ್ತಿದ್ದಿ ನೀನು? ಬೇಡಕತ್ತಿರು, ನಾನೇ ಹೆಂಗಾರುವೆ ಏರ್ಪಾಡು ಮಾಡ್ತೀನಿ. ಇನ್ನೊಂದು ಎರಡು ತಿಂಗಳೊಳಗೆ ಮಾಡಿಬಿಟ್ಟು ನೀನು ಕರ್ಕೊಯ್ತೀನಂತೆ.
ಅಲ್ಲ ಕನ್ನವಿನ, ಈಗೇನು ಮಾಡ್ಕರ್ಕೋದೆ ನೀನು? ಬೇಡ ಬಿಡು, ಒಮ್ಮೆಗೆ ಬಾಣ್ತನನ್ನೆಲ್ಲ ಮುಗಿಸ್ಕೊ ಬರ್ತೀನಲ್ಲ, ಆಗಲೇ ಒಮ್ಮೆ ಮಾಡ್ಕೊಳಕತ್ತಿದೆ. ಸುಮ್ಮನೆ ಬಿಟ್ಟಿ ಬಾಡಿಗೆ ಕಟ್ಟಿಯ ನೀನು, ಸುಮ್ಮನೆ ವೇಸ್ಟ್ ಆಯ್ಕಿಲ್ವಾ? ಈಗ ಇರೋ ಮನೇಲಿ ನೀರು, ಆಮೇಲೆ ಬೇಕಾದ್ರೆ ನಾನು ಬರ್ತೀನಲ್ಲ, ಆಗ ಬೇಕಾದ್ರೆ ಮಾಡ್ಕೊಳಕತ್ತದೆ. ಬರೋದು ಒಂದು ಆರು ತಿಂಗಳಾದ್ರೂ ಒಂದು ಮೂರು ಮೂರು ಸಾವಿರ ಅಂದ್ರೆ ಎಷ್ಟು ಉಳ್ಕೊಳ್ಳಲ್ಲ? ಸುಮ್ಮನಿರು, ಬೇಡ ಕತೆ.
ಹಂಗಂದಿಯ ಪಾರತಿ? ನಾನು ಅನ್ಕೊಂಡಿದ್ದೆ ಈಗಲೇ ಮಾಡ್ಬಿಡೋದೆ ಎಲ್ಲನೂ ಅಂತ ಅನ್ಕೊಂಡಿದ್ದೆ, ಮುಂದಿನ ತಿಂಗಳಿಗೆ ಏರ್ಪಾಡು ಮಾಡಿಬಿಟ್ಟು ಬೇಡ ಅಂದೀಯಾ?
ನವೀನ, ನನಗೆ ಹಂಗೆ ಅನಿಸ್ತದೆ. ಸುಮ್ಮನೆ ಮುಂದಿನ ತಿಂಗಳಿಗೆ ಏನು ಮಾಡೋಕ್ಕೆ, ಈಗ ದುಡ್ಡು ಕಷ್ಟೆಲ್ಲ ಅನ್ಯಾಯ ಮಾಡ್ಕೊಂಡು ಇನ್ನೊಂದು ನಾನು ಬರ್ತೀನಿ ಅಂತ ನಾನು ಬರೋದು ಇನ್ನೊಂದು ತಿಂಗಳು ಎರಡು ತಿಂಗಳು ಇರ್ತದಲ್ಲ, ಆಗ ಬೇಕಾದ್ರೆ ಮನೆ ಮಾಡ್ಕೊಳಕತ್ತದೆ. ಸುಮ್ಮನೆ ದುಡ್ಡು ಕಷ್ಟೆಲ್ಲ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ ಅಂತ.
ಹ್ಮ್, ಸರಿ ಬಿಡು ಹಂಗಿದ್ರೆ. ಆ, ಮತ್ತೆ ಇನ್ನೇನೇನೋ ಅಂತಿದ್ರು ಸೀಮಂತ ಶಾಸ್ತ್ರ ಅದು ಇದು ಅಂತ.
ಅವ್ವ ಶಾಸ್ತ್ರ ಕೇಳ್ಕೊಬರಕ್ಕೆ ಹೋದದಂತೆ. ಅವ್ವ ನಮ್ಮನವೇ ಶಾಸ್ತ್ರ ಕೇಳ್ಕೊ ಬಂದ್ಬಿಟ್ಟು ಹೇಳಾರಂತೆ. ಆಗ ನಾನು ನಿಂಗೆ ಫೋನ್ ಮಾಡಿ ಹೇಳ್ತೀನಿ. ಅದಕ್ಕೆ ಉಳ್ಕೋ, ಯಾವ್ದು ಶಾಸ್ತ್ರ ಕೇಳ್ಕೊ ಬಂದ್ಬಿಡ್ಲಿ ಅಂತಂದ್ರೆ ನೀನು ಕೇಳ್ತಾ ಇಲ್ವಲ್ಲ?
ಇಲ್ಲ ಇಲ್ಲ, ಶಾಸ್ತ್ರ ಎಲ್ಲ ಕೇಳ್ಬಿಟ್ಟು ಫೋನ್ ಮಾಡು, ಹಾಗನ್ ಬರ್ತೀನಂತೆ. ಏನು ಹೇಳಾರು ನೋಡೋಕಾಯ್ತದೆ. ನಾನು ಅನ್ಕೊಂಡಿದ್ದೆ ಆ, ಇಲ್ಲೇ ದುಡ್ಡು ಗಿಡ್ಡೆಲ್ಲ ಕೊಟ್ಬಿಡ್ತೀನಿ, ಏನೇನು ಸಾಮಾನ್ಗೆಲ್ಲವ, ಇಲ್ಲೇ ಸೀಮಂತ ಶಾಸ್ತ್ರ ಮಾಡ್ಬಿಟ್ರೆ ಆಯ್ತದೆ ಅಲ್ವಾ ಅಂತ.
ಅದು ಹೆಂಗೆ ಮಾಡೋದು ನವೀನ? ಅದು ಬೇರೆ ಅಪ್ಪನ ಮನೇಲಿ ಮಾಡಂಗಿಲ್ಲ ಅಂತ ಅಮ್ಮ ಅಂತಿತ್ತು, ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಮಾಡಂಗಿಲ್ಲ ಅಂತಿತ್ತು. ಏನು ಮಾಡೋದು ಈಗ? ಎಲ್ಲಿ ಮತ್ತೆ ಶಾಸ್ತ್ರ ಮಾಡೋದು? ಅದು ಬೇರೆ ಇದಾಯ್ತು, ಭಯ ಆಯ್ತಾ ಕೂತದಲ್ಲ, ಊರಿಗೂ ಬರೋಕ್ಕಾಯ್ತಿಲ್ಲ. ನೋಡ್ತೀನಿ ತಾಳು ಅಮ್ಮನ. ಇರು ಮತ್ತೆ ಇವತ್ತು ಅಮ್ಮ ಹೊಲ್ಕೋಗದೆ ಯಾವ್ದನ್ನೇ ಬಂದ್ಬಿಟ್ಟು ಕೇಳ್ಕೊಂಡು ಹೋಗುವಂತೆ. ಅಮ್ಮ ಅನ್ನಿಲ್ವಾ ಇವತ್ತು ಉಳ್ಕೊ ನಾಳೆ ಹೋಗುವೆ ಅಂದ್ಬಿಟ್ಟು ಹೊಲ್ಕೋಗದೆ. ನೀನು ನೋಡಿ ಹಿಂಗೆ ಮಾತಾಡ್ತಿದ್ಯಲ್ಲ, ಜಲ್ದಿ ಬಂದ್ಬಿಡ್ತದೆ ಕತೆ.
ಏ ಇಲ್ಲ ಇಲ್ಲ ಕತೆ, ನಿಂಗೆ ಸುಮ್ಮನೆ ಇರೋಕ್ಕದ ಪರತಿ. ಬಾರಿಯ ಸುಮಾರು ದಿವಸ ಆಯ್ತು ಬಂದು, ನಾಲ್ಕೈದು ದಿವಸ ಆಗ್ಲಿಲ್ವಾ? ಅಷ್ಟು ದಿವಸ ಆಯ್ತು, ಇನ್ನು ಮನೆಗೆ ಹೋಗ್ದಾನೆ ಇಲ್ಲೇ ಕೂತೀನಿ. ಅವ್ರು ಬೇರೆ ಪಾಪು ನಾಲ್ಕೈದು ದಿವಸ ರಜೆ ಕೊಟ್ಟವ್ರೆ, ರಜೆ ಕೊಡೋಕಿಲ್ಲ ಅಂತೀವಿ, ಹಂಗಿರು ಕೊಟ್ಟವ್ರೆ. ನಾನು ನಿಡ್ತೀನಿ ನೋಡ್ಕೊಬತ್ತೀನಿ ಬಸ್ರಿ ಅಂದಿದ್ದಕ್ಕೆ ಸುಮ್ಮನಿರು, ಬೇಡ ಕತೆ. ಅಮ್ಮನಿಗೆ ಹೇಳಿದೆ ಹೋಯ್ತೀನಿ ಅಂತ. ಏನೋ ನೆಂಟ್ರುಗಳು ಹೋಗಿ ಹೋಗಿ ಅಂತಾರ, ಇರಿ ಅಂತಾರೆ. ಇನ್ನೊಂದ್ಸಲ ಬರ್ತೀನಿ ಕತೆ.
ಸರಿ ಕಣ್ಣವಿನ, ಚಿಕನ್ ಸರದೆ ಹಾಕ ಬಂದು ಕೊಡೋಣ, ಊರಿಗೆ ತಗೊಂಡೋಗು.
ಏ ಏನು ಮಾಡಕ್ಕೆ ಚಿಕನ್ ಸಾರೆಲ್ಲ ಏನು ಮಾಡಕ್ಕೆ? ಏನು ಬೇಡ ಕತೆ. ನಿಂಗೆ ತಲೆ ಕೆಳಗಿದದ ಅದು ಇದು ಕೊಡ್ತೀನಿ ಅಂತಿದ್ದಿಲ್ಲ, ಏನು ಬೇಡ. ಹುಷಾರು ನೀನು, ಅಚ್ಚುಕಟ್ಟಾಗಿರು, ಅಚ್ಚುಕಟ್ಟಾಗಿ ಇದ್ಬಿಟ್ಟು ಹುಸಿ ಹುಷಾರಾಗಿರು. ದಿನ ಫೋನ್ ಮಾಡು.
ಹ್ಞೂ ಸರಿ ಕಣ್ಣವಿನ, ಸರಿ ಕತೆ. ಡ್ರೈವಿಂಗ್ ಮಾಡಬತ್ತಾರೆ, ಫೋನಲ್ಲಿ ಮಾತಾಡ್ತಾ ನಿಂತ್ಕೋಬೇಡ. ಯಾರು ಫೋನ್ ಮಾಡಿದ್ರೆ ಡ್ರೈವಿಂಗ್ ಮಾಡ್ತಾನೆ ಅಂತ ಹೇಳ್ಬಿಡು. ಆಮೇಲೆ ಮಾಡ್ತೀನಿ, ಮನೆಗೆ ಹೋದ್ಮೇಲೆ ಮಾಡು. ಅಕಸ್ಮಾತ್ ಏನಾದ್ರು ಮುಖ್ಯವಾದ ವಿಚಾರ ಮಾತಾಡ್ಬೇಕು ಅಂದ್ರೆ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಗಾಡಿನ ಫೋನ್ ಮಾಡ್ಬಿಟ್ಟು ಮಾತಾಡ್ಬಿಟ್ಟು ಮಾತಾಡು. ಸುಮ್ಮನೆ ನೀನು ನನಗೆ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಗಾಡಿ ಗಿಡಿ ಓಡಿಸಿದ್ದಲ್ಲ, ಅದು ನನಗೆ ಎದುರುಕೆ. ನೀನು ನಂಬ್ಕೊಂಡು ನಾನು ಇವನಿ ಹೊಸಿ ನನ್ನ ಮೇಲೆ ಹೊಸಿ ಜ್ಞಾನ ಇರಲಿ, ನನ್ನ ಕೂಸ್ ಮೇಲೆ ಹೊಸಿ ಜ್ಞಾನ ಇರಲಿ ನಿನಗೆ ನವೀನ.
ಏ ಸರಿ ಕತ್ ಬಿಡು ಪರತಿ, ನೀನು ಅದಕ್ಕೆ ತಲೆ ಕೆಡಿಸ್ಕೊಂಡು. ಸರಿ ಕತೆ, ಹಂಗೆಲ್ಲ ಮಾಡೋಕ್ಕಿಲ್ಲ ಅಂತ ಗೊತ್ತು ತಾನೆ. ಗಾಡಿ ಗಿಡಿ ಓಡಿಸ್ಕೊಂಡು ನಾನು ಫೋನಲ್ಲಿ ಮಾತಾಡೋಣ? ಏನೂ ಇಲ್ಲ ಕತೆ, ಮಾಡಿದ್ರೆ ನೀನು ಮಾಡ್ತೀನಿ, ಇನ್ಯಾರು ಮಾಡೋನು?
ಏನಾರು ಆಗಲಿ ಹುಷಾರು. ಸರಿ ನಡಿ, ಇನ್ನೊಂದ್ಸಲ ಊಟ ಮಾಡ್ಕೊಳ್ಳುವಂತೆ.
ಏ ಈಗ ಊಟ ಮಾಡ್ಕೊಂಬಂದಿನಿ ಆಲಯ, ಹೊಟ್ಟೆ ಗಿಟ್ಟೆ ಏನು ಹೊಸಿತಿಲ್ಲ ಕತೆ, ಏನೂ ಇಲ್ಲ ಕತ್ ಬಿಡು.
ಕುಳ್ಳಣ್ಣ, ರಮೇಶಣ್ಣ, ಮಹೇಶಣ್ಣ ಅವರೆಲ್ಲವ ಅದೆಲ್ಲ ಫಂಕ್ಷನ್ ಅದೇನ್ಬಿಟ್ಟು ಎಲ್ಲರೂ ಹೊಂಟೋದ್ರು. ಅಲ್ಲಕ್ಕ ನವೀನ ಅವ್ರು ಬರ್ಲಿರು.
ಇಲ್ಲ ಕದಿರು ಪರತಿ, ನೀನು ಇರು ಇರು ಅಂದ್ಬಿಟ್ಟು ಸುಮ್ಮನೆ ಬೇಜಾರು ಮಾಡ್ತಿದ್ದಿ. ಆಮೇಲೆ ನಾನು ಹೋದ್ಮೇಲೆ ಪಾಪ ಇರು ಒಂದು ಇರೋಕ್ಕಾಗಿಲ್ಲ ಅಂತ ಅಲ್ಲೂ ಬೇಜಾರಾಯ್ತದೆ. ಇವಾಗ ಹೋಗ್ಲೇಬೇಕು ಕತೆ. ಇವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನಾಳೆ ನಾನು ಕೆಲ್ಸಕ್ಕೆ ಹೋಗೋಕೆ ಸರಿ ಆಯ್ತದೆ. ಇಲ್ಲೇ ನಿಂತ್ಕೊ ಕೂತ್ಕೊ ಕಾಲ ಕಳ್ಕೊಂಡ್ರೆ ನಾಳೆ ಇದ್ದ ತಕ್ಷಣ ಹಿಂಗೆ ಕೆಲ್ಸಕ್ಕೆ ಹೋಗೋದು.
ಹ್ಞೂ ಸರಿ ಕಣ್ಣವಿನ, ನಿನ್ನಿಷ್ಟ. ಹ್ಞೂ ಸರಿ, ಹುಷಾರಾಗಿ ಹೋಗಿದ್ ಬಾ.
ತಗೋ ಪರತಿ, ಖರ್ಚು ಗಿರ್ಚು ಮಡಿಕೋ.
ಅಲ್ಲಕ್ಕ ನವೀನ, ಐನೂರು ರೂಪಾಯಿ ಕೊಡಕ್ಕೆ ಬರ್ತಿದ್ದಲ್ಲ, ನನಗೇನು ಮಾಡೋಕ್ಕೆ? ದುಡ್ಡು ಬೇಡ ಕತೆ ನನಗೆ. ಅಮ್ಮ ಅವ್ವ ಇಲ್ಲೇ ಕೊಡ್ತಾರೆ, ಅಣ್ಣ ಎಲ್ಲ ಕೊಡ್ತಾರೆ ಕತೆ. ನಾನು ಏನು ತಗೊಳಕ್ ಹೋದಿನ ಸರಿ? ಇನ್ನು ಆಚೆಗೀಚೆಗೆ ಹೋದನ? ಏನೂ ಇಲ್ಲ ಕತೆ, ಬೇಡ ಮಡಿಕೋ.
ಏ ತಗೋ ಪರತಿ, ಅದು ಯಾಕೆ ಅಂಗಡಿ ನೀನು? ನಾ ಏನು ಇಷ್ಟಪ್ಪ ಕೊಡಕ್ಕೆ ಬರ್ತಿದ್ದಾನೆ, ಐನೂರು ರೂಪಾಯಿ ಕತೆ ತಗೋ.
ಏ ಅಮ್ಮ ಸಿದ್ದರಾಮಯ್ಯ ದುಡ್ಡು ಬತ್ತಲ್ಲ, ಅದರಲ್ಲಿ ಎರಡು ಸಾವಿರ ಬಂದಿತ್ತು. ಯಾರಿಗೂ ಕೊಡಲಿಲ್ಲ. ನನಗೆ ಐನೂರು ರೂಪಾಯಿ, ಮಾಲತ್ಗೆ ಐನೂರು ರೂಪಾಯಿ, ತಾರತ್ಗೆ ಐನೂರು ರೂಪಾಯಿ, ಆಮೇಲೆ ಎಲ್ಲರಿಗೂ ಐನೂರು ರೂಪಾಯಿ ಕೊಡ್ತು. ಅಮ್ಮನೂ ಮಡಿಕೊಳ್ಳಿಲ್ಲ ಪಾಪ. ಏ ಅಮ್ಮ ಕೊಡ್ತದೆ ಕತ್ ಬಿಡು, ನಮಗೆ ಏನುವೇ ತಲೆಗೆಡ್ಸ್ಕೊಬೇಡ. ಎಲ್ಲ ಹೂವು ಗಿವ್ವ ಕೊಡ್ತದೆ. ಅಪ್ಪ ಗಿಪ್ಪ ಖರ್ಚು ಗಿರ್ಚು ಕಾಸು ಕೊಟ್ಟಿದ್ರಲ್ಲ, ಅದನ್ನೇ ಮಡಗಿರ್ತದಲ್ಲ, ನಂಗೆ ಕೊಡ್ತದೆ. ಆಮೇಲೆ ಅಣ್ಣಂದಿರು ಕೇಳಿದವ್ರು ಕೊಡ್ತಾರೆ ಕತೆ, ಖರ್ಚು ಗಿರ್ಚು ಬೇಕಾದ್ರೆ ಮಡಿಕೋ ಅಂತ. ಏನು ಮಾಡೋಕ್ಕೆ ಬೇಡ ಮಡಿಕೋ ನವೀನ, ನಿಂಗೆ ಬೇಕಾಯ್ತದೆ. ಏನೇ ಕರುವೆ ಕಷ್ಟ ಸುಖಕ್ಕೆ ಆಚೆ ಗೀಚೆಗೆ ಹೋಯ್ತಿದ್ದಿ, ಯಾವಾಗ ದುಡ್ಡು ಕಾಸು ಇರೋಕ್ಕಿಲ್ಲ, ಎಲ್ಲರೂ ನಾಷ್ಟ ಗಿಷ್ಟ ಮಾಡ್ಕೊಳಕ್ಕಾಯ್ತದೆ, ಮಡಿಕೋ.
ಕೊಟ್ಟರೆ ಈಸ್ಕೋಬೇಕು, ಅದೇ ಪರತಿ ಅದೇ ನಾನು ಇಷ್ಟಪ್ಪ ಕೊಡಕ್ಕೆ ಬಂದಿದ್ದಾನೆ, ನನ್ನ ಕೈಲಿ ಆದಷ್ಟು ಕೊಡ್ತಾವ್ನಿ.
ಸರಿ ಕೊಡು, ಯಾಕೆ ಬೇಡ ನಾನೇ ಕೊಟ್ಟಿದ್ದ ಕೊಡು.
ಸರಿ ಕಣ್ ಪರತಿ, ನಾನು ಹೊರಡ್ತೀನಿ. ಮನೇಲಿ ಯಾರು ಇದ್ದರು?
ಏ ಮನೇಲಿ ತಾರತ್ಗೆ ರತ್ನತ್ಗೆ ಅವರಿಬ್ಬರೇ ಇರೋದೇನು ಯಾರೂ ಇಲ್ಲ.
ಹಂಗಾರೆ ನಿಮ್ಮ ಅಣ್ಣವ್ರು ಯಾರೂ ಇಲ್ಲ, ಹೇಳ್ಬಿಟ್ಟು ಹೋಗೋದು ಅನ್ಕೊಂಡಿದ್ದೆ, ಅವ್ರಿಗೆ ಹೇಳ್ಬಿಟ್ಟು ಹೊರಡ್ತೀನಿ ನಡಿ.
ಹ್ಞೂ ಸರಿ ಕಣ್ಣವಿನ, ಹುಷಾರಾಗಿ ಹೋಗು, ಹೋಗ್ಬಿಟ್ಟು ಫೋನ್ ಮಾಡು. ಅಕಸ್ಮಾತ್ ನಿನ್ನ ತಂಗಿನುವೆ ನಿಮ್ಮ ಅವ್ವನ ಅಡ್ಗಿಡ್ಗೆ ಮಾಡಿಲ್ಲ ಅಂದರೆ ಅದನ್ನೇ ಇದು ಅಂತ ನೆಚ್ಕೊ ಕೂತ್ಕೋಬೇಡ. ಹೋಟ್ಲಲ್ಲಿ ತಿನ್ಕೋ ಸುಮಾರಾಗಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸಮಯ ಬಂದ ನೀಸ್ಬೇಕು, ಇಲ್ಲ ನೀನೇ ಸುಮಾರಾಗಿ ಮಾಡ್ಕೊಂಡು ತಿನ್ಕೋ.
ಸುಮ್ಮನೆ ಅವ್ರು ಮಾಡ್ತಾರೆ ಅಂತ ಕೈ ಕೈಗ ಕೂತ್ಕೋಬೇಡ. ಇವ್ರು ನಿನ್ನ ಕಾಲು ಕಾಲಕ್ಕೆ ಅವ್ರು ನಿಮ್ಗೆ ಅಡುಗೆ ಮಾಡ್ಕೊಟ್ಟಂಗಾಯ್ತು, ನೀ ತಿಂದಂಗಾಯ್ತು.
ಏ, ಇಲ್ಲ ಕತ್ ಬಿಡು, ಬೆಳಗ್ಗೆ ಎದ್ದೋದ್ರೆ ಬರೋದಷ್ಟು ಆಯ್ತದೆ. ಅವ್ರನ್ನೇ ಕಾಯ್ಕ ಕೂತ್ಕೊಳ್ಳೋನೆ. ಏನೋ ಟ್ರಿಪ್ ಗಿಪ್ ಇದ್ರೆ ಟೂರ್ಗಿರ್ ಕರ್ಕೊ ಹೋಯ್ತೀನಲ್ಲ, ಅವರೇ ಕೊಡಿಸ್ತಾರೆ ಕತೆ. ಊಟದ ಬಗ್ಗೆ ನೀ ತಲೆ ಕೆಡ್ಸ್ಕೊಬೇಡ, ನನಗೆ ಊಟದಲ್ಲಿ ಏನು ತೊಂದರೆ ಇಲ್ಲ ಕತೆ, ಅಲ್ಲೇ ಕೊಡಿಸ್ತಾರೆ. ಇಲ್ಲಾಂದರೆ ಓನರು ಊಟ ಮಾಡ್ಕೊಂಡ್ಬಿಟ್ಟು ಒಂದು ನೂರು ಇನ್ನೂರು ಹಂಗೆ ಹಾಕ್ಬಿಡ್ತಾರೆ, ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ ಎಲ್ಲ ನೀನು. ನಾನು ಊಟನ ತಿನ್ಕೋತೀನಿ, ನೀನು ಸಾರು. ಏನಾದ್ರು ಇದ್ದರೆ ಫೋನ್ ಮಾಡು. ಹಾಸಿಗೆ ಆಸ್ಪತ್ರೆಗೆ ಹೋಗ್ಬೇಕು, ಕರ್ಕರ್ಗೆ ಹೋಗ್ಬೇಕು ಅಂದ್ರೆ ಫೋನ್ ಮಾಡು, ನಾನು ಬರ್ತೀನಿ. ಎಲ್ಲಕ್ಕೂ ನಿಮ್ಮ ಮನೆಯವ್ರನ್ನೇ ಹೊಟ್ಟೆಗೆ ಉರ್ಸ್ಬೇಡ.
ಏ ಬಿಡು ನವೀನ, ನಿನ್ನ ಪಡೆಗೆ ನೀ ಕೆಲಸ ಮಾಡು, ನನ್ನ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ. ಅಣ್ಣ ಒಂದಿನ ಕರ್ಕೋರೆ, ಇನ್ನೊಬ್ಬ ಅಣ್ಣ ಒಂದಿನ ಕರ್ಕೊಯ್ತಾರೆ. ಏನು ಏ ಹಾಸ್ಪಿಟ್ಲ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ನವೀನ. ನಾವು ಆರಾಮಾಗಿ ಹೋಗಿದ್ ಬರ್ತೀವಿ, ಇಲ್ಲಿಗೆ ಹತ್ರ ಆಯ್ತದೆ ಸ್ವಲ್ಪ. ಗೌರ್ಮೆಂಟ್ ಆಸ್ಪತ್ರೆ ಅನ್ನೋದೇ ಈ ನಮ್ಮೂರಲ್ಲೇ, ಅಲ್ಲಿಗೆ ಹೋಗಿದ್ದು ಬರ್ತೀನಿ ಕತೆ. ನೀ ತಲೆ ಕೆಡ್ಸ್ಕೊಬೇಡ. ಏನಾದ್ರು ಮುಖ್ಯವಾದಿದ್ರೆ ಮಾತ್ರ ಬಾ ಅಂತ ಹೇಳ್ತೀನಿ, ಆದ್ರೂ ನೋಡ್ಕೋಗಕ್ ಬಾ.
ಹ್ಮ್, ಸರಿ ಕಣ್ ಪಾರತಿ, ಇಲ್ಲೇ ಯಾಕೆ ಕೂತ್ಕೊಂಡಿದ್ರೆ ಹಂಗೆ ಕೂತ್ಕೊಂಡಂಗೆ ಇದ್ಬಿಡ್ತೀನಿ, ನಾನು ಹೊರಡ್ತೀನಿ.
ಆಮೇಲೆ ನವೀನ ಮನೆಗೆ ಈಗಲೇ ಹುಡುಕ್ಬಿಟ್ಟು, ಈಗಲೇ ಮನೆಯಲ್ಲಿ ಏನು ಮಾಡಕ್ಕೆ ಹುಡುಕಿ ಬೇಡ, ನಾನು ಹೇಳ್ತೀನಲ್ಲ, ಆಗ್ಬೇಕಾದ್ರೆ ಹುಡ್ಕುವಂತ.
ಸರಿ ಕತ್ ಬಿಡು, ಆಮೇಲೆ ಹುಡ್ಕೊಂಡಿ, ಆಮೇಲೆ ಹುಡ್ಕತ್ತೆ ಕತೆ. ಈಗ ಸದ್ಯಕ್ಕೆ ನನಗೂ ದುಡ್ಡು ಇದ್ದಿದ್ದಿಲ್ಲ, ಏನಾರು ಮಾಡಿ ಮಾಡ್ಕೊಳ್ಳೋದು ಅನ್ಕೊಂಡಿದ್ದೆ. ಆಮೇಲೆ ಹುಡ್ಕೊಂತಿದ್ಯಲ್ಲ, ಆಮೇಲೆ ಹುಡ್ಕೊಂಡ್ರೆ ಆಯ್ತು ಅಲ್ವಾ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಡ್ತೀನಿ ಬರೋದ ಮತ್ತೆ.